ಎಲ್ರಿಗೂ ನಮಸ್ಕಾರ. ಬರೀ 5 ನಿಮಿಷದಲ್ಲಿ ರೆಡಿ ಮಾಡುವಂಥ ತುಂಬಾ ಟೇಸ್ಟಿಯಾದಂಥ ಕಲಸಿದ ಮಸಾಲೆ ಅವಲಕ್ಕಿ ಮಾಡ್ತಾ ಇದ್ದೇನೆ ನಾನಿವತ್ತು. ತುಂಬಾ ಒಳ್ಳೆಯದಾಗ್ತದೆ ಇದು. ಇವತ್ತಿನ ಒಂದು ಸೀರೀಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬರೀ 5 ನಿಮಿಷದಲ್ಲಿ ಯಾವುದೆಲ್ಲ ನಮಗೆ ತಿಂಡಿಗಳನ್ನು ಮಾಡಲಿಕ್ಕೆ ಆಗ್ತದೆ, ಆ ತಿಂಡಿಯದ್ದು ಒಂದು ಲಿಸ್ಟ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆ ಮನೆಯಲ್ಲಿ ತುಂಬ ಅರ್ಜೆಂಟಲ್ಲಿ ಎಂತಾದರೂ ತಿಂಡಿ ಮಾಡಬೇಕು ಅಂತೇಳಿರುವಾಗ ನೀವು ಜಾಸ್ತಿ ಅಂತ ಯೋಚನೆ ಮಾಡಬೇಕು ಅಂತ ಹೇಳಿಲ್ಲ. ಸೀದಾ ಯೂಟ್ಯೂಬ್ಗೆ ಬಂದು Uchil's kitchen ಚಾನಲ್ ಓಪನ್ ಮಾಡುವಾಗ ನಿಮಗೆ ಅಂತೇಳಿ ಒಂದು ದೊಡ್ಡ ಲಿಸ್ಟೇ ರೆಡಿ ಇರ್ತದೆ. ಅದರಲ್ಲಿ ನೋಡಿ ಯಾವುದು ಐಟಮ್ ಬೇಕೋ ಅದನ್ನು ಮಾಡಿದರೆ ಆಯಿತು. ನಿಮಗೆ ಸಂಜೆ ತಿಂಡಿಗೂ ಬೆಳಿಗ್ಗೆ ತಿಂಡಿಗೂ ಯಾವುದಕ್ಕೂ ಸಹ ಆಗ್ತದೆ. ಹಾಗೆ ಇದು ಮೊದಲನೇ ವಿಡಿಯೋ ಆ ಸೀರೀಸದ್ದು. ಓಕೆ, ಹಾಗಾದರೆ ಹೇಗೆ ಮಾಡೋದು ಅಂತೇಳಿ ನೋಡುವ. ಇನ್ನು ಸ್ವಲ್ಪ ಒಂದು ಮಸಾಲೆ ಐಟಮ್ಗಳನ್ನೆಲ್ಲ ನಮಗೆ ರುಬ್ಲಿಕ್ಕೆ ಉಂಟು. ಅದಕ್ಕೆ ಇಲ್ಲಿ ನಾನು ತೆಂಗಿನಕಾಯಿ ತಗೊಂಡಿದ್ದೇನೆ, ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡಿದ್ದೇನೆ. ಹಾಗೆ ಒಂದು 3 ಬ್ಯಾಡಗಿ ಮೆಣಸು, ರೋಸ್ಟ್ ಮಾಡಿದಂಥ ಬ್ಯಾಡಗಿ ಮೆಣಸು ಇದು. ಹಾಗೆ ಒಂದು ಕಾಯಿ ಮೆಣಸು, ಸ್ವಲ್ಪ ದೊಡ್ಡ ಕಾಯಿ ಮೆಣಸು ಇದು. ಹಾಗೆ ಒಂದು ಸಣ್ಣ ಪೀಸ್ ಹುಳಿ. ಇಷ್ಟು ಮಸಾಲೆಗಳನ್ನೆಲ್ಲ ನಾವು ಮಿಕ್ಸ್ ಜಾರ್ಗೆ ಹಾಕುವ. ಎನ್ನಿದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ, 1 ಟೀ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, 1 ಟೇಬಲ್ ಸ್ಪೂನ್ನಷ್ಟು ಬೆಲ್ಲ, ರುಚಿಗೆ ಉಪ್ಪು. ಇಷ್ಟು ಐಟಮನ್ನು ರಫ್ ಆಗಿ ರುಬ್ಬುವ. ನಾನು ಈ ತೆಂಗಿನಕಾಯಿ ಉಂಟಲ್ಲ, ಅಷ್ಟು ದೊಡ್ಡ ದೊಡ್ಡ ತುಂಡುಗಳಾಗಿ ಯಾಕೆ ಕಟ್ ಮಾಡಿದ್ದು ಅಂತ ಹೇಳಿದರೆ, ಬಾಕಿ ಮಸಾಲೆ ಐಟಮ್ ಎಲ್ಲ ರುಬ್ಬುವಾಗ ನಾವು ಕಾಯಿ ತುರಿ ತಗೊಂಡ್ರೆ ಕಾಯಿ ತುರಿ ಜಾಸ್ತಿ ರುಬ್ಬಿ ಹೋಗ್ತದೆ. ಆದ ಕಾರಣ ತುಂಡುಗಳಾಗಿ ಕಟ್ ಮಾಡಿದರೆ ಅದು ಇದು ಸಮ ಪ್ರಮಾಣದಲ್ಲಿ ರುಬ್ಬಲ್ಪಡುವಾಗ ಒಂದು ತರಿ ತರಿಯಾಗಿ ನಮಗೆ ಸಿಗ್ತದೆ. ಅಷ್ಟೇ ತರಿ ತರಿಯಾಗಿ ಬೇಕು, ಜಾಸ್ತಿ ರುಬ್ಬಿ ಹೋದರೆ ಅಷ್ಟು ಒಳ್ಳೆಯದಾಗಲ್ಲ. ಮಸಾಲ ರುಬ್ಬಿ ರೆಡಿಯಾಗಿದೆ, ತರಿ ತರಿಯಾಗಿ ರುಬ್ಬಿದ್ದೇನೆ ನಾನು. ಇನ್ನು ಇದಕ್ಕೆ ಅವಲಕ್ಕಿ ಹಾಕುವ. ಅವಲಕ್ಕಿ ನಮಗೆ ಈ ಮಸಾಲೆ, ನಾವು ಮಾಡಿದ ಮಸಾಲೆಗೆ ಎಷ್ಟೊಂದು ಅವಲಕ್ಕಿ ನಮಗೆ ಗೊತ್ತಾಗ್ತದಲ್ಲ, ಅಷ್ಟೊಂದು ಹಾಕಿದರೆ ಆಯಿತು. ನಾನು ಇಲ್ಲಿ ಒಂದು 2.5 ಕಪ್ನಷ್ಟು ತಗೊಂಡಿದ್ದೇನೆ. ಇದಕ್ಕೊಂದು ನಮಗೆ ಒಂದು ಸಿಂಪಲ್ ಆದಂಥ ಒಂದು ಒಗ್ಗರಣೆ ಹಾಕ್ಲಿಕ್ಕೆ ಉಂಟು, ಸಾಸಿವೆ ಮತ್ತು ಕರಿಬೇವು ಸೊಪ್ಪದ್ದು, ತೆಂಗಿನ ಎಣ್ಣೆ, ಸಾಸಿವೆ, ಒಗ್ಗರಣೆ ಸೊಪ್ಪು. ಸರಿಯಾಗಿ ಒಂದು ಮಿಕ್ಸ್ ಮಾಡುವ ಇದನ್ನು. ಫಸ್ಟ್ ಕ್ಲಾಸ್ ಆದಂಥ ಅವಲಕ್ಕಿ ರೆಡಿಯಾಗಿದೆ.
ಆಯ್ತು, ನಮ್ಮದು ಮಸಾಲ ಅವಲಕ್ಕಿ ರೆಡಿಯಾಗಿದೆ. ರಪ್ಪ ರೆಡಿ ಆಯಿತು, 5 ನಿಮಿಷ ಕೂಡ ತಗೊಂಡಿಲ್ಲ ಇದು ಮಾಡಲಿಕ್ಕೆ. ಇದರೊಟ್ಟಿಗೆ ಇದನ್ನು ಹೀಗೆ ಖಾಲಿ ಕೂಡ ಟೇಸ್ಟ್ ಮಾಡ್ಬೋದು, ಅಲ್ಲದೆ ನಾವು ಕಡಲೆ ಅಥವಾ ಸಜ್ಜಿಗೆ ಒಟ್ಟಿಗೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ಟೇಸ್ಟ್ ಮಾಡುವ. ಫಸ್ಟ್ ಕ್ಲಾಸ್ ಆಗಿದೆ, ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗುವ. ಬಾಯ್.